ಗುರುಗಳ ಪಾದಾರವಿಂದಗಳಲ್ಲಿ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸಿ, ಇವತ್ತು ನಿಜವಾಗಿಯೂ ನಮ್ಮೆಲ್ಲರಿಗೂ ಒಂದು ವಿಶೇಷವಾದಂಥ ದಿನ. ಅದರಲ್ಲೂ ವೈಯಕ್ತಿಕವಾಗಿ ಶಿವಶ್ರೀ ಮತ್ತು ನನಗೆ ಬಹಳ ವಿಶೇಷವಾದಂಥ ಒಂದು ಗುರು ಕೃಪೆ ಪಡೆದಂಥ ದಿನ ಇವತ್ತು. Ramachandrapura Matha ನನಗಾಗ್ಲಿ ನಮ್ಮ ಕುಟುಂಬದವ್ರಿಗಾಗ್ಲಿ ಹೊಸತಲ್ಲ. ನಾನು ಗೋಪೂಜೆ ಮಾಡ್ತಾ ಶ್ರೀರಾಮನ ಸನ್ನಿಧಾನದಲ್ಲಿ ಇದ್ದಾಗ ನಾನು ಶಿವಶ್ರೀಗೆ ಹೇಳ್ತಾ ಇದ್ದೆ, ಸ್ಕೂಲ್ ಸಮ್ಮರ್ ಕ್ಯಾಂಪ್ನಲ್ಲಿ ವೇದಾಭ್ಯಾಸ ಮಾಡಲಿಕ್ಕೆ, ವೇದ ಕಲೀಲಿಕ್ಕೆ ನಮ್ಮ ತಂದೆಯವರು ಕರ್ಕೊಂಡು ಬಂದು ಇಲ್ಲೇ ಬಿಟ್ಟಿದ್ದು. ಇಲ್ಲೇ ಶ್ರೀಮಠದ ವಿದ್ವಾಂಸರ ನೇತೃತ್ವದಲ್ಲಿ ಅವರ ಆಶೀರ್ವಾದದಿಂದಲೇ ಬರುವಂತಹ ನಾಲ್ಕೈದು ವೇದ ಪಾಠ ಪಾಠವನ್ನ ಇಲ್ಲೇ ಕಲ್ತಿದ್ದು. ಯಾವುದೇ ಶುಭ ಕಾರ್ಯ ಆಗಬೇಕು ಅಂತಂದ್ರೂ ನಮ್ಮ ಮನೆಯಲ್ಲಿ ಶ್ರೀಮಠದ ಆಡಳಿತದಲ್ಲೇ ಇರುವಂಥ ಗಣಪತಿ ದೇವಸ್ಥಾನಕ್ಕೆ ಬಂದು ಇಲ್ಲಿ ರಾಮನ ಆಶೀರ್ವಾದ ಪಡೆದೇನೆ ಮನೆಯ ಎಲ್ಲ ಶುಭ ಕಾರ್ಯಗಳು ನಡೆಯುವಂಥದ್ದು.